ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ ಕನ್ನಡ ಬರವಣಿಗೆಯ ಕತೆಗಳಿಗೆ ಸ್ವಾಗತ. ಮಿಡಲ್ ಕ್ಲಾಸ್ ಹುಡುಗನ ಕಥೆಯ ಮುಂದುವರೆದ ಭಾಗ. ಈ ಹುಡುಗನಿಗೆ ಸಾಕಷ್ಟು ಸಂಪಾದನೆ ಇಲ್ಲದಿದ್ದರಿಂದ ಬಸ್ ಚಾರ್ಜ್ಗೂ ಕೂಡ ಹಣ ಇರುವುದಿಲ್ಲ. ತನ್ನ ಭಾವನ ಹತ್ತಿರ ಹಣ ಕೇಳಲು ಮುಜುಗರ ಆದ್ದರಿಂದ ಸ್ವಲ್ಪ ದಿನಗಳ ಕಾಲ ಜಯನಗರ ಆಫೀಸಿಗೆ ನಡೆದುಕೊಂಡು ಹೋಗುತ್ತಿರುತ್ತಾನೆ. ದಿನ ಕಳೆದಂತೆ ಸ್ವಲ್ಪ ಸ್ವಲ್ಪ ಹಣ ಬರಲು ಶುರುವಾಗುತ್ತದೆ. ಪರಿಸ್ಥಿತಿ ಕೂಡ ಸುಧಾರಿಸುತ್ತದೆ. ಹೀಗೆ ಜೀವನ ನಡೆಯುವಾಗ ತನ್ನ ಜಿಲ್ಲೆಯ ಸ್ನೇಹಿತ ನಾನೇ ಸ್ವಂತ ಆಫೀಸ್ ಮಾಡುತ್ತೇನೆ, ಅಲ್ಲಿಗೆ ಬಾ ಎನ್ನುತ್ತಾನೆ. ಈ ಹುಡುಗನಿಗೆ ತುಂಬ ಖುಷಿಯಾಗುತ್ತದೆ. ಅದೇ ರೀತಿ ಅವನ ಆಫೀಸ್ಗೆ ಹೋಗಲು ಶುರು ಮಾಡುತ್ತಾನೆ. ತನ್ನ ಸ್ನೇಹಿತ ಹಾಗೂ ಅವನಿಗೆ ಪರಿಚಯವಿದ್ದ ದೆಹಲಿಯ ಸ್ನೇಹಿತ ಇಬ್ಬರೂ ಸೇರಿ ಕಂಪನಿ ಶುರು ಮಾಡಿರುತ್ತಾರೆ. ಬನಶಂಕರಿಯಲ್ಲಿ ಹೇಗೋ ಕೆಲಸ ನಡೆಯುತ್ತಾ ಇರುತ್ತದೆ. ಇತ್ತ ಅಕ್ಕಂದಿರ ಮದುವೆಯ ಸಾಲಗಳು ಸ್ವಲ್ಪ ಸ್ವಲ್ಪ ತೀರುತ್ತಿರುತ್ತದೆ. ಈ ಹುಡುಗನಿಗೆ ಒಂದು ಆಸೆ ಇತ್ತು, ಬೈಕ್ ತಗೋಬೇಕು ಅಂತ. ಅದೆಷ್ಟೋ ದಿನ ಬಸ್ ಚಾರ್ಜಿಗೂ ದುಡ್ಡಿಲ್ಲದೆ ನಡೆದುಕೊಂಡು ಆಫೀಸಿಗೆ ಬರುತ್ತಿದ್ದ ದಿನಗಳನ್ನು ನೆನೆಯುತ್ತಾ ಬೈಕ್ ತರಲು ನಿರ್ಧಾರ ಮಾಡಿ ಅವನಿಗೆ ಇಷ್ಟವಾದ ಪಲ್ಸರ್ 150 CC ತೆಗೆದುಕೊಳ್ಳುತ್ತಾನೆ. ಮುಂದುವರಿಯುತ್ತದೆ. ಧನ್ಯವಾದಗಳು. ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.